ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಬನ್ನಿ ಇವತ್ತು ಭಾಗ್ಯಲಕ್ಷ್ಮಿ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬೋಣ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಕೇಳ್ಕೊತೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ ನನ್ನ ದಿನನಿತ್ಯದ ಅಪ್ಡೇಟ್ಸ್ಗಾಗಿ. ಬನ್ನಿ ತಡ ಮಾಡ್ದಲೇ ನೋಡೋಣ. ತಾಂಡವ್ ಶ್ರೇಷ್ಠಗೋಸ್ಕರ ಒಂದು ಸ್ವೀಟ್ನ ತಂದಿರ್ತಾನೆ. ಎಲ್ಲಿ ತಂದೆ, ಏನು, ಎಷ್ಟು ರೂಪಾಯಿ, ಏನು ಎಲ್ಲ ಅಂತ ಕೇಳ್ತಾರೆ. ಯಾಕೆ ಶ್ರೇಷ್ಠ ಹೀಗೆ ಮಾಡ್ತಿದ್ಯಾ, ಏನಾಯಿತು ಅಂತ ಕೇಳ್ತಾರೆ. ಹೇಳು ಎಷ್ಟು ರೂಪಾಯಿ ಆಯಿತು ಅಂತ ಆಯಿತು ಅಂತ ಹೇಳ್ತಾರೆ. ಈ ದುಡ್ಡೆಲ್ಲ ಬೇಡ ಶ್ರೇಷ್ಠ, ಇದು ನಿನ್ನ ತುಂಬ ಇಷ್ಟವಾದ ಸ್ವೀಟ್ ಅಲ್ಲ, ಅದಕ್ಕೋಸ್ಕರ ತಗೊಂಡಿದ್ದೀನಿ, ಬಾ ತಿನ್ನು ಹನಿ ಅಂತ ಹೇಳ್ತಾನೆ. ಇಲ್ಲ ನಾನು ತಿನ್ನಲ್ಲ ನೀನು ಹೇಳೋವರೆಗೂ ಅಂತ ಹೇಳ್ತಾಳೆ. ಆಗ ದುಡ್ಡನ್ನ ಅಕೌಂಟ್ಗೆ ಹಾಕ್ತಾಳೆ. ಏನು ಶ್ರೇಷ್ಠ ಇದು, ಏನು ಮಾಡ್ತಿದ್ಯಾ ಅಂತ ಕೇಳ್ತಾನೆ. ಹೌದು, ನೀನು ಅವರು ಎಲ್ಲರ ಎದುರುಗಡೆ ಅಷ್ಟು ಬೈದೆ, ಹಾಂ ನಂಗೆ ಹೆಂಗಾಗಿರ್ಬೇಡ, ಹಾಗಾಗಿ ನೀನೇನೇ ತಂದರೂ ನಾನು ದುಡ್ಡನ್ನ ಕೊಡ್ತೀನಿ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೊರಟೋಗ್ತಾರೆ. ಇನ್ನೊಂದು ಕಡೆ ಗುಂಡಣ್ಣ ಆದಿ ಸರ್ನ ಬಾಕ್ಸಿಂಗ್ ಕಲ್ಕೊಡಿ ಅಂತ ಕಲಿಸ್ಕೊಡಿ ಅಂತ ತುಂಬಾ ಹಿಂಸೆ ಮಾಡ್ತಿರ್ತಾರೆ. ಆಗ ಅಂಕಲ್ ಅಂಕಲ್ ಇವತ್ತಾದರೂ ಕಲಿಸ್ಕೊಡಿ ಅಂತ ಕೇಳ್ತಾನೆ. ಬಾ ಇವಾಗ ಫಸ್ಟು ವಾಕಿಂಗ್ ಮಾಡೋಣ, ಆಮೇಲೆ ಕಲಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಅಯ್ಯೋ ಹೋಗಿ ಅಂಕಲ್ ನೀವು ಅಂತ ಹೇಳ್ತಾರೆ. ಬಾಪ ಅಂತ ಹೇಳ್ಬಿಟ್ಟು ಹಂಗೆ ಜಾಗಿಂಗ್ ಮಾಡ್ಕೊಂಡು ವಾಕ್ ಮಾಡ್ಕೊಂಡು ಕರ್ಕೊಂಬರ್ತಾರೆ. ಈಗಲಾದರೂ ಕಲಿಸ್ಕೊಡ್ತೀರಾ ಅಂತ ಹೇಳ್ತಾರೆ. ಹಾಂ ಹಿಂಗೆ ಡಿಶುಮ್ ಡಿಶುಮ್, ಅಯ್ಯೋ ಇದಲ್ಲ, ಫಸ್ಟ್ ನಾವು ಪುಷಪ್ ಮಾಡೋಣ. ಪುಷಪ್ಪ, ಅಯ್ಯೋ ಅಂಕಲ್ ನಂಗೆ ಆಗಲ್ಲ ಅಂತ ಹೇಳ್ತಾರೆ. ಬಾ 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 ಕಮ್ಮನ್ ಕಮ್ಮನ್ ಬೇಕಾ ಅಂತ ಹೇಳ್ತಾರೆ. ಆದಿ ಒಂಥರ ಮಾಡ್ತಿದ್ರೆ ಗುಂಡಣ್ಣ ಒಂಥರ ಪುಷಪ್ ಮಾಡ್ತಿರ್ತಾರೆ. ಅಯ್ಯೋ ಈ ಥರ ಅಲ್ಲ ಕಣೋ, ಈ ಥರ ಮಾಡಬೇಕು ಅಂತ ಹೇಳ್ತಾರೆ. ಅಂಕಲ್ ನಂಗೆ ಇದೆಲ್ಲ ಬರಲ್ಲ ಅಂಕಲ್, ಹೋಗಿ ಅಂಕಲ್ ನನಗೆ ಇದೆಲ್ಲ ಮಾಡೋಕ್ಕೆ ಸುಸ್ತಾಗುತ್ತೆ ಅಂತ ಹೇಳ್ತಾರೆ. ಇದನ್ನೆಲ್ಲ ಫಸ್ಟು ಕಲ್ತ್ಕೋಬೇಕು ಕಣೋ, ಇದೇ ಬೇಸಿಕ್ಕು, ಕಲ್ತ್ಕೊ ನೀನು ಫಸ್ಟು ಅಂತ ಹೇಳ್ತಿರ್ತಾರೆ. ಕನಿಕಾ ಅವ್ರ ಅತ್ತೆನ ಕೂಕೊಂಡು ಬರ್ತಾರೆ, ಅತ್ತೆ ಅತ್ತೆ ಅಂತ ಕೂಕೊಂಡು ಬರ್ತಾರೆ. ಬಟ್ ಆದರೆ ಅವಳು ಮಾತಾಡೋದೇ ಇಲ್ಲ. ಯಾಕೆ ಅಂತಂದರೆ ತನ್ನ ಮಗ ಫೋನೇ ಮಾಡಿಲ್ವಲ್ಲ ಅಂತ ಹಾಗೆ ಮೈ ಮರ್ತ್ಕೊಂಡು ನಿಂತಿರ್ತಾರೆ. ಏನು ಏನು ಯೋಚನೆ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಏನು ಅಂತ ನನಗೆ ಗೊತ್ತು ಬಿಡಿ ಅತ್ತೆ ಅಂತ ಹೇಳ್ತಾರೆ. ಗೊತ್ತಿದ್ದು ಯಾಕೆ ಹೇಳ್ತಿದ್ದೆ? ಹೌದಮ್ಮ, ಅವ್ನು ಯಾವುದೇ ಮೀಟಿಂಗ್ ಹೋದರೂ ಆದಿ ನನಗೆ ಫೋನ್ ಮಾಡ್ದಲೇ ಇರ್ತಿದ್ದಿಲ್ಲ, ಎಷ್ಟೇ ದಿವಸ ಹೊರಗಡೆ ಇದ್ರೂ. ಬಟ್ ಈ ಸರಿ ಎಲ್ಲಿದ್ದಾನೆ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ, ಒಂದು ಫೋನ್ ಕಾಲ್ ಕೂಡ ಮಾಡ್ತಾ. ಅತ್ತೆ ಇದಕ್ಕೆಲ್ಲ ತಲೆ ಕೆಡಿಸ್ಕೊಬಿಡಿ ಆಯಿತಾ, ಆದಿ ಬ್ರೋ ಇನ್ನೆರಡು ದಿವಸದಲ್ಲಿ ಎಲ್ಲಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ತದೆ, ಹೌದಾ ಶೋರ್ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ತಾಂಡವ್ ತುಂಬಾ ತಲೆ ಕೆಡಿಸ್ಕೊಂಡು ಯಾಕೆ ಹಿಂಗಾಡ್ತಿದ್ದೆ ಶ್ರೇಷ್ಠ ಹೇಳು ಅಂತ ಹೇಳ್ತಾರೆ. ಆಗ ಆಫೀಸ್ ಬಾಯ್ ಬಂದು ಕೇಳ್ತಾನೆ ಬರ್ತಾನೆ. ಆಗ ತಾಂಡವ್ ಹೇಳ್ತಾರೆ, ಇವತ್ತು ಇಂಪಾರ್ಟೆಂಟು ಮೀಟಿಂಗ್ ಇದೆ, ಸೊ ಆದಿ ಸರ್ ಬರ್ತಿದ್ದಾರೆ, ಸೊ ಎಲ್ಲ ಅರೇಂಜ್ಮೆಂಟ್ ಮಾಡು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಆದಿ ಭಾಗ್ಯ ಮನೇಲಿ ಇದ್ದಾಗ ಇರ್ತಾರಲ್ಲ, ಸೊ ಫ್ರೆಶ್ ಅಪ್ ಆಗಿ ಬರ್ತಾರೆ. ಹಬ್ಬ ಇವತ್ತಿಗೆ ಮೂರನೇ ದಿನ ಅಂತ ಹೇಳ್ಬಿಟ್ಟು ಬರೀತಾರೆ. ಹಬ್ಬ ಇವತ್ತಿಗೆ ಮೂರು ದಿನ ಕಳೆದೋಯ್ತಲ್ಲ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ತಾಂಡವ್ ಕಲಾ ಕಾಲ್ ಮಾಡ್ತಾರೆ. ಹಾಯ್ ಬ್ರೋ ಹೇಳಿ ಅಂತ ಹೇಳ್ತಾರೆ. ಬ್ರೋ ಇವತ್ತಾದ್ರೂ ಆಫೀಸಿಗೆ ಬರ್ತಿದ್ದೀರಾ ಅಲ್ವಾ, ಹೊರಟ್ರಾ ಅಂತ ಹೇಳ್ತಾರೆ. ಹಾಂ ಹೊರಡ್ತೀನಿ, ಆದಷ್ಟು ಬೇಗ ಹೊರಡ್ತೀನಿ, ಬರ್ತೀನಿ, ಖಂಡಿತ ಬರ್ತೀನಿ ಅಂತ ಹೇಳ್ತಾ ಇರ್ತಾರೆ. ನಾನು ಬರೋಷ್ಟರೊಳಗೆ ಎಲ್ಲನೂ ಅರೇಂಜ್ ಮಾಡಿ ಅಂತ ಹೇಳಿ ಹೇಳ್ತಾರೆ. ಅದೇ ಟೈಮ್ಗೆ ಅವನ ಆಫೀಸ್ ಬಾಯ್ ಕನಿಕಾಗೆ ಅಪ್ಡೇಟ್ ಮಾಡಬೇಕು ಅಂತ ಫೋನ್ ಕಾಲ್ ಮಾಡ್ತಾರೆ. ಮ್ಯಾಮ್ ಇವತ್ತು ಆದಿ ಸರು ಬರ್ತಾ ಇದ್ದಾರೆ ಆಫೀಸಿಗೆ ಅಂತ ಹೇಳ್ತಾರೆ. ಹೌದಾ, ಬರ್ತಾರೋ ಇಲ್ವೋ ಅನ್ನೋದು ಡೌಟು ಅಂತ ಹೇಳ್ತಾರೆ. ಡೌಟ್ ಎಲ್ಲ ಬೇಡ, ಕರೆಕ್ಟಾಗಿ ಹೇಳು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಆದಿ ತಾಂಡವ್ಗೆ ನಾನು ಈ ಕಾಮತ್ ಒಂದ್ಸಲ ಆರ್ಡರ್ ಮಾಡಿದರೆ ಬಂದೇ ಬರ್ತೀನಿ ಅಂತ ಹೇಳ್ತಾರೆ. ಡ್ರೆಸ್ನ ಹುಡುಕ್ತಾ ಇರ್ತಾರೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ. ಅಯ್ಯಯ್ಯೋ ನಾನು ತೊಳೆಯೋಕ್ಕೆ ಅಂತ ಹಾಕ್ಬಿಟ್ಟಿದ್ದೆ, ತೊಳೆದೇ ಇಲ್ವಲ್ಲ, ಏನು ಮಾಡೋದು, ಇರೋದೇ ಎರಡು ಪ್ಯಾಂಟಲ್ಲ, ಇವಾಗ ಏನು ಮಾಡೋದು, ಏನು ಹಾಕೊಂಡು ಹೋಗೋದು ಅಂತ ಅದೇ ಅನ್ಕೋತಿರ್ತಾರೆ. ಹಾಂ ನೋಡೋಣ, ಬೇಕಿತ್ತಾ ಇದು ನನಗೆಲ್ಲ ತಾಂಡವ್, ಅಯ್ಯೋ ತಾಂಡವ್ ಬೇರೆ ನಾನು ಮಾತು ಕೊಟ್ಬಿಟ್ಟಿದ್ದೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಆಫೀಸಿಗೆ ಏನಪ್ಪ ಮಾಡೋದು, ಅದೇ ನಿಂಗೆ ಇದೆಲ್ಲ ಬೇಕಿತ್ತಾ, ನಿನಗೆ ಈ ಪರಿಸ್ಥಿತಿ ಬೇಕಿತ್ತಾ, ಇಂಪಾರ್ಟೆಂಟ್ ಮೀಟಿಂಗ್ ಬೇರೆ, ನಾನು ಬರ್ತೀನಿ ಅಂತ ಹೇಳ್ಬಿಡ್ತೀನಿ, ಏನು ಮಾಡಲಿ, ಏನು ಮಾಡೋದು ಗೊತ್ತು ಗೊತ್ತಾಗ್ತಿಲ್ವಲ್ಲ ಅಂತ ಅನ್ಕೋತಾ ಇರ್ತಾರೆ. ಹಾಗೆ ಬಂದು ತಾಂಡವ್ಗೆ ಬೇರೆ ಮಾತು ಕೊಟ್ಟಿದ್ದೆ ಅನ್ಕೋತಿರ್ತಾರೆ. ಆಗ ತಾಂಡವ್ಗೆ ಕಾಲ್ ಮಾಡ್ತಾರೆ. ಆಗ ಏನು ಬ್ರೋ ಮತ್ತೆ ಫೋನ್ ಮಾಡಿದ್ರಿ, ಹೊರಟ್ರಾ ಅಲ್ಲಿಂದ, ಎಷ್ಟೊತ್ತಾಯಿತು ಹೊರಟು ನೀವು ಅಂತ ಎಲ್ಲ ಮಾತಾಡ್ತಿರ್ತಾರೆ ತಾಂಡವು. ಇಲ್ಲ ಬ್ರೋ ನಾನು ಇವತ್ತು ಬರ್ತಾ ಇಲ್ಲ. ಹೌದಾ, ಯಾಕೆ ಬ್ರೋ ಏನಾಯಿತು ಅಂತ ಹೇಳಿ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ನಾನು ಬರೋಕ್ಕಾಗ್ತಿಲ್ಲ ಇವತ್ತು, ಬೇಜಾರು ಮಾಡ್ಕೋಬೇಡಿ, ಹೇಗಾದರೂ ಮಾಡಿ ನೀವು ಮ್ಯಾನೇಜ್ ಮಾಡ್ತೀರಾ. ಅಯ್ಯೋ ಇಲ್ಲ ಬ್ರೋ ಹಾಗೆ ಹಿಂಗೆ ಅಂತ ಏನೇನೋ ಹೇಳ್ತಿರ್ತಾನೆ ತಾಂಡವು. ನೀವು ಇಲ್ದರೆ ಹೇಗೆ ಮಾಡೋದು ಏನು ಅಂತ ಹೇಳ್ತೀವಿ, ಯಾಕೆ ಇಷ್ಟೊಂದು ಎಕ್ಸೈಟ್ಮೆಂಟ್ ಆಗ್ತಿದ್ದೀರಾ, ಸ್ವಲ್ಪ ಕೂಲಾಗಿ ಆಯಿತಾ, ನಾನು ಮೀಟಿಂಗ್ ಬರಲ್ಲ ಅಂದರೆ ಮೀಟಿಂಗ್ಗೆ ಜಾಯ್ನ್ ಆಗ್ತೀನಿ ವೀಡಿಯೋ ಕಾಲಲ್ಲಿ ಆಯಿತಾ, ವೀಡಿಯೋ ಕಾಲ್ಗೆ ಏನೇನು ಬೇಕು ಅದನ್ನೆಲ್ಲ ನೀವು ಜಾಯ್ನ್ ಮಾಡ್ಕೊಳ್ಳಿ, ನಾನು ವೀಡಿಯೋ ಕಾಲಲ್ಲಿ ನಿಮಗೆ ಜಾಯ್ನ್ ಆಗಿ ನಾನು ಮಾತಾಡ್ತೀನಿ ಆಯಿತಾ, ನೀವು ಟೆನ್ಷನ್ ಆಗಬೇಡಿ, ನಾನಿದ್ದೀನಿ ಬ್ರೋ ಅಂತ ಹೇಳ್ತಾರೆ. ಸರಿ ಆಯಿತು ಬ್ರೋ ಹಾಗೆ ಮಾಡಿ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಆಲ್ರೆಡಿ ಕ್ಲೈಂಟೆಲ್ಲ ಬಂದು ಕೂತಿರ್ತಾರೆ. ಅವ್ರಿಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗಿರಲ್ಲ, ಹೇಗೆ ಹೇಳೋದು ಬರಲ್ಲ ಅಂತ ಆದಿ ಸರು ಅಂತ ಅನ್ಕೋತಾ ಇರ್ತಾರೆ. ಆಯಿತು ನೋ ಪ್ರಾಬ್ಲಮ್, ಎಲ್ಲ ಬಂದಿದ್ದಾರಲ್ಲ, ಬೇಗ ಆದಷ್ಟು ಬೇಗ ವೀಡಿಯೋ ಕಾಲ್ನ ನೀವು ಅರೇಂಜ್ ಮಾಡಿ, ನನಗೊಂದು ಸ್ವಲ್ಪ ಸಣ್ಣ ಪ್ರಾಬ್ಲಮ್ ಆಗಿದೆ, ಇಲ್ಲ ಅಂತಂದರೆ ಖಂಡಿತ ಬರ್ತಾ ಇದೆ ಬ್ರೋ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾರೆ. ಆಗ ಕ್ಲೈಂಟೆಲ್ಲ ಯಾಕೆ ಏನಾಯಿತು ಅಂತ ಕೇಳ್ತಾರೆ. ಆದಿ ಬ್ರೋ ಬರೋಕ್ಕಾಗ್ತಿಲ್ವಂತೆ, ನಾನು ವಿ ಬಟ್ ವೀಡಿಯೋ ಕಾಲಲ್ಲಿ ಜಾಯ್ನ್ ಆಗ್ತಾರೆ, ಏನಿದು ಅವ್ರು ಬರ್ತಾರೆ ಅಂತ ನಾವು ಬಂದಿದ್ದೀವಿ, ಹೀಗೆ ಮಾತಾಡ್ತಿದ್ದೀರಾ, ಬಟ್ ನನ್ನ ಎಲ್ಲ ಕ್ವಶನ್ಸ್ಗೂ ನೀವು ಅವ್ರ ಹತ್ರನೇ ಪ್ಲೀಸು ಕ್ವಶನ್ಸ ಕೇಳಿ ಅಂತ ಹೇಳ್ತಾರೆ. ಆಗ ಆಫೀಸ್ ಬಾಯ್ನ ಕರೆದ್ಬಿಟ್ಟು ಹೇಳ್ತಾರೆ, ಆದಿ ಬ್ರೋ ಬರ್ತಾ ಇಲ್ಲ, ಅವರು ನಮಗೆ ವೀಡಿಯೋ ಕಾಲಲ್ಲಿ ಮೀಟಿಂಗ್ ಆಗ್ತಾರೆ, ಆದಷ್ಟು ಬೇಗ ವೀಡಿಯೋ ಕಾಲ್ನ ಕನೆಕ್ಟ್ ಮಾಡು ಅಂತ ಕೇಳ್ತಾರೆ. ಅಯ್ಯಯ್ಯೋ ನಾ ಬರ್ತಾರೆ ಅಂದ್ಕೊಂಡು ಈ ಕೆಲಸ ಆಯ್ತಲ್ಲ ಅಂತ ಅನ್ಕೋತಿರ್ತಾನೆ ಒಂದ್ಸಲಿ. ಏನು ಮಾಡ್ತಿದ್ಯಾ, ಬೇಗ ಬಾ ಕನೆಕ್ಟ್ ಮಾಡು ಅಂತ ಹೇಳ್ತಾರೆ. ಆಯಿತು ಕನೆಕ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದು ಕನೆಕ್ಟ್ ಮಾಡ್ತಾನೆ. ಆಫೀಸ್ ಬಾಯ್ ಹೋಗ್ಬೇಕಾದ್ರೆ ತಾಂಡವು ನೀನು ಹೋಗಬೇಡ, ಇಲ್ಲೇ ಇರು, ಏನಾದರೂ ಮಧ್ಯದಲ್ಲಿ ಸ್ವಲ್ಪ ಎಫೆಕ್ಟ್ ಏನಾದರೂ ಪ್ರಾಬ್ಲಮ್ ಆದರೆ ಅದನ್ನು ಸರಿ ಮಾಡೋಕ್ಕೆ ಬೇಕಾಗುತ್ತೆ, ಮೀಟಿಂಗ್ ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಬಾರ್ದು ಅಂತ ಹೇಳ್ತಾರೆ. ಸದ್ಯ ಈಗಲಾದ್ರು ಆದಿ ಸರ್ ಎಲ್ಲಿದ್ದಾರೆ ಅಂತ ಕಂಡುಹಿಡಿದು ಕನಿಕಾ ಮೇಡಮ್ಗೆ ಹೇಳ್ಬೋದು, ಇಲ್ಲೇ ನಿಂತ್ಕೋತೀನಪ್ಪ ಅಂತ ಹೇಳ್ತಾರೆ. ಹೌದಾ ಬನ್ನಿ ಎಲ್ಲರೂ ಕೂಡ ವಿಡಿಯೋ ಕಾಲಿಂಗ್ ಮೀಟಿಂಗ್ ಅಟೆಂಡ್ ಮಾಡೋಣ ಅಂತ ಹೇಳ್ತಾರೆ. ಬನ್ನಿ ಎಲ್ಲ ವೀಡಿಯೋ ಕಾಲಲ್ಲಿ ಅಟೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ತಾಂಡವ್ ಎಲ್ಲರೂ ಕೂಡ ರೆಡಿ ಆಗ್ತಾರೆ. ಅದೇ ಟೈಮ್ಗೆ ಪಾಪ ಆದಿನೂ ಕೂಡ ಬರ್ತಾರೆ. ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ ಅಂತ ಕೇಳ್ತಿರ್ತಾರೆ. ಹೌದು ಚೆನ್ನಾಗಿದ್ದೀವಿ, ಯಾಕೆ ನೀವು ಬಂದಿಲ್ಲ, ಮೀಟಿಂಗ್ ಅಟೆಂಡ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸಣ್ಣ ಪ್ರಾಬ್ಲಮ್ ಆಗಿದೆ, ನಾನು ಬರಬೇಕಿತ್ತು ಬಟ್ ಬಂದಿಲ್ಲ, ಎಕ್ಸ್ಟ್ರೀಮ್ಲಿ ಸಾರಿ, it's okay ಅಂತ ಹೇಳ್ತಾರೆ. ಬನ್ನಿ let's go meeting start ಮಾಡೋಣ ಅಂತ ಹೇಳ್ಬಿಟ್ಟು ಅವರ ಒಂದು ಕಂಪನಿ ಪ್ರೋಸೆಸ್ ಏನಿರುತ್ತೆ ಅದ್ರ ಬಗ್ಗೆ, ಸೈಟ್ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಸುನಂದ ಅವ್ರ ಗಂಡ ಭಾಗ್ಯ ಅವ್ರ ಅಪ್ಪ ಮನೆಗೆ ಬಂದಿರ್ತೀನಿ. ಏನು ಮನೆಗೆ ಬಂದಿದ್ರಲ್ಲ, ನನ್ನ ನಾನೇ ಬರೋಳಿದ್ರೆ ನಾನೇ ಬರ್ತಿದ್ನಲ್ಲ ಅಂತ ಹೇಳ್ತಿರ್ತಾರೆ. ನಿಮ್ಮನ್ನೆಲ್ಲ ನೋಡಿ ತುಂಬ ದಿವಸ ಆಗಿತ್ತಲ್ಲ, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಕುಸುಮ ಅಮ್ಮ ಇದ್ದಾರಲ್ಲ, ಅವರು ಹಾದಿಗೆ ಕಾಲ್ ಮಾಡ್ಕೊಂಡು ಹಾಯ್ ಫ್ರೆಂಡ್, ನಾನು ಮೇಲ್ ಬರ್ತಾ ಇದ್ದು ಬರೋದಿದೆ ಸಿಗೋಣ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡ್ತಿರ್ತಾರೆ. ನಾನು ಸ್ವಲ್ಪ ಮೇಲ್ ಕೆಲಸ ಇದೆ, ಭಾಗ್ಯ ಅಕ್ಕಿ ಒಣಕ್ಕೆ ಹೋಗಿದ್ದಾಳೆ ಸುನಂದ, ನಾನು ನೋಡ್ಕೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಆಗ ಹೇಳ್ತಾರೆ ಇವ್ರದ್ದು ಅತಿಯಾಗಿ ಹೋಗಿದೆ, ಅವು ಮಳಿ ಆದಿ ಬೇರೆ ಬಂದು ಇಲ್ಲೇ ಇದ್ದಾರೆ, ಏನಾದರೂ ನಮ್ಮ ಬೀಗರು ಗೊತ್ತಾದರೆ ನಮ್ಮನ್ನು ಏನು ಮಾಡ್ತಾರೆ, ನಮ್ಮನ್ನು ಸುಮ್ಮನೆ ಬಿಡ್ತಾರಾ ಅಂತ ಹೇಳ್ತಾರೆ. ನೀನು ಯಾಕೆ ಹಂಗೆ ಮಾತಾಡ್ತೀಯ, ಅವರಿಗೆ ಗೊತ್ತು ಯಾರಿಗೆ ಎಲ್ಲಿ ಹೇಗೆ ಮಾತಾಡಿಸ್ಬೇಕು ಅಂತ ಎಲ್ರಿಗೂ ಚೆನ್ನಾಗಿ ಗೊತ್ತು, ನೀನೇನು ಟೆನ್ಷನ್ ತೊಗೋಬೇಡ ಆಯಿತಾ, ಇದೆಲ್ಲ ಕಾಮನ್ನು, ಅವರು ಏನು ರೋಡ್ ರೋಡಲ್ಲೆಲ್ಲ ನಗಾಡ್ತಿಲ್ವಲ್ಲ, ಸುಮ್ಮನೆ ಇರು ನಿನ್ನ ಪಾಡಿಗೆ ನೀನು, ಏನಾಗಲ್ಲ, ಈ ಮದುವೆ ಮಾಡಿರೋದೇ ಹಾದಿ ಅವರು, ಗೊತ್ತಾಯ್ತಾ ಅಂತ ಸ್ವಲ್ಪ ಧೈರ್ಯ ನೀಡ್ತಾರೆ. ಇನ್ನೊಂದು ಕಡೆ ಹಾದಿ ಮೀಟಿಂಗಲ್ಲಿ ಎಗ್ ಫುಲ್ ಎಕ್ಸ್ಪ್ಲೈನ್ನ ಮಾಡ್ತಿರ್ತೀರವಾ, ಸೂಪರ್ ಎಕ್ಸಲೆಂಟು, ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ, ಬಟ್ ತಾಂಡವನ ಕೇಳಿದರೆ ನನಗೆ ಗೊತ್ತಿಲ್ಲ ಏನಿದ್ರು ಅದೇ ಸರ್ನೇ ಕೇಳಿ ಕೇಳಿ ಅಂತಾರೆ, ಯಾಕೆ ಇದನ್ನು ಪ್ರಿಪೇರ್ ಮಾಡಿದ್ದು ನಾನು, ಸ್ವಲ್ಪ ಅವ್ರಿಗೆ ನಾವು ಎಕ್ಸ್ಪ್ಲೇಷನ್ ಮಾಡಿಲ್ಲ, ಸೊ ಹಾಗಾಗಿ ಅವ್ರಿಗೆ ಗೊತ್ತಿಲ್ಲ, if you don't mind ಬೇಜಾರು ಮಾಡ್ಕೊಬೇಡಿ ಅಂತ. ಇಲ್ಲ ಇಲ್ಲ it's okay excellent, ತುಂಬ ಚೆನ್ನಾಗಿ ಹೇಳಿದ್ರಿ, ಆದಷ್ಟು ಬೇಗ ನಾವು ಸೈಟ್ಗೆ ವಿಸಿಟ್ ಮಾಡೋಣ ಅಂತ ಹೇಳ್ತಾರೆ. ಬ್ರೋ ಆದಷ್ಟು ಬೇಗ ಸೈಟ್ಗೆ ವಿಸಿಟ್ ಮಾಡೋಣ ಅಂತ ಹೇಳ್ತಾರೆ. ತಾಂಡವ it's okay, ನಾವು ಎಲ್ಲರೂ ಕೂಡ ಮಾಡೋಣ ಹೋಗೋಣ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಕತೆ. ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಕೂಡ.